ಒಂದು ನಿರ್ಮಾಣ ಶೆಲ್ಟರ್ಸ್ಗೆ ಕೋರ್ಟಿಂದ ಸಿಕ್ಕಿರೋಂತಹ ಸ್ಟೇಗಳು 100ಕ್ಕೂ ಹೆಚ್ಚು ಸ್ಟೇಗಳು. FIR ಆಗಿ 3-4 ದಿನ ಆದರೂ ಆರೋಪಿಗಳನ್ನ ಅರೆಸ್ಟ್ ಮಾಡಲ್ಲ. ಅಲ್ಲೇ ಕೆಲಸ ಮಾಡೋಂತಹ ಧನಲಕ್ಷ್ಮಿ ಅವ್ರಿಗೆ CS site ಮಾರಿ ವಂಚನೆ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ FIR ಆತೈತಿ. ಕುಡಿದ್ಬಿಟ್ಟು ಡ್ಯಾನ್ಸ್ಗಳಾಡ್ತಾ ಇರೋದವರು ಎಲ್ಲೇ ಗಣೇಶ ಉತ್ಸವಗಳಲ್ಲಿ ನಿಕ್ಕರ್ ಬಿಚ್ಚಿ ಮರ್ಮಾಂಗಗಳೆಲ್ಲ ತೋರಿಸಿ, ಅಪ್ಪ ನನಗೆ ನೀನು ಬೇಕು ಹಂಗೆ ಹಿಂಗೆ ಅಂತೆಲ್ಲ ಕೇಳೋನು. ಹೈಕೋರ್ಟಿಂದ ಸ್ಟೇ ಸಿಗಲ್ಲ, ವೇಕೆಂಟ್ ಆಗೈತಿ. ಈಗಲೂ ಆರೋಪಿಗಳು ಆಚೆ ಓಡಾಡ್ಕೊಂಡಿದ್ದಾರೆ, ಇನ್ನೂ ಆರೋಪಿಗಳು ಕೈಗೆ ಸಿಗಲಿಲ್ಲ.
ಬೆಂಗಳೂರಿನ ಪ್ರತಿಷ್ಠಿತ ಬಡಾವಣೆಗಳ ಪೈಕಿ ನಿಸರ್ಗ ನಿರ್ಮಾಣ ಲೇಔಟ್ ಕೂಡ ಒಂದಾಗಿದೆ. ಅಲ್ಲಿ ಇತ್ತೀಚೆಗೆ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಒಂದಷ್ಟು ಕಾರ್ಮಿಕರ ಮೇಲೆ ಹಲ್ಲೆ ನಡೆದಿದೆ ಅಂತೇಳಿ ಗಂಭೀರವಾದಂತ ಆರೋಪವನ್ನ ಅಂಬೇಡ್ಕರ್ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವ ಕೋಲಾರ ಸಂದೇಶ್ ಅವರು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಆರೋಪವನ್ನ ಮಾಡಿದ್ದಾರೆ. ಇಲ್ಲಿ ಪೊಲೀಸ್ ಇಲಾಖೆಯವರು ಒಬ್ಬ ಆರೋಪಿಯನ್ನ ಠಾಣೆಗೆ ಕರೆತಂದು ಮತ್ತ್ಯಾಕ್ ಬಿಟ್ಟು ಕಳಿಸಿದ್ರು. ಈಗಾಗಲೇ ಇದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸೆಲ್ಗೂ ಕೂಡ ನಾವು ಕಂಪ್ಲೇಂಟ್ ಅನ್ನ, ಅಂದ್ರೆ ದೂರನ್ನ ನೀಡಿದ್ದೇವೆ. ಈ ಒಂದು ಆರೋಪಿತರನ್ನ ಬಂಧಿಸದಿದ್ದಲ್ಲಿ ಗೃಹ ಮಂತ್ರಿಗಳ ಮನೆ ಮುಂದೆಯೂ ಕೂಡ ಹೋರಾಟವನ್ನ ನಡೆಸ್ತೇವೆ ಎನ್ನುವಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇವರ ಪತ್ರಿಕಾಗೋಷ್ಠಿ ಉದ್ದಕ್ಕೂ ಕೂಡ ಈ ಒಂದು ಲೇಔಟ್ ನ ಬಗ್ಗೆ ಪ್ರಸ್ತಾಪಿಸಿ ಹಾಗೂ ಇಲ್ಲಿ ನಡೆದಿರುವಂತಹ ಅಕ್ರಮಗಳಿಗೆ ಈಗಾಗಲೇ ಹಲವು ರೀತಿಯಾದಂತಹ ತಡೆಯಾಜ್ಞೆಗಳನ್ನ ತಂದಿದ್ದಾರೆ. ಯಾಕಾಗಿ ತಡೆಯಾಜ್ಞೆಗಳನ್ನ ತಂದಿದ್ದಾರೆ ಮತ್ತು ಇಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಈ ರೀತಿಯಾಗಿ ನಡೆದಂತಹ ಚಟುವಟಿಕೆಗಳು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಈ ಪತ್ರಿಕಾಗೋಷ್ಠಿಯ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಒಂದು ನಿರ್ಮಾಣ ಶೆಲ್ಟರ್ಸ್ಗೆ ಕೋರ್ಟಿಂದ ಸಿಕ್ಕಿರೋಂತಹ ಸ್ಟೇಗಳು 100ಕ್ಕೂ ಹೆಚ್ಚು ಸ್ಟೇಗಳು. ಇದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಸರ್ಕಾರ ಒಂದು ಸಮಿತಿನ ರಚನೆ ಮಾಡ್ತೈತಿ. ಇವರ ಅಕ್ರಮಗಳನ್ನ ಹಗರಣಗಳನ್ನೆಲ್ಲ ಬಯಲಿಗೆಳಿಬೇಕು, 1000ಕ್ಕೂ ಹೆಚ್ಚು CS ಸೈಟ್ಗಳೈತೆ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಒಳ್ಳೆ ವರದಿ ಶುರು ಮಾಡಿ ಆ ವರದಿನ ಸಲ್ಲಿಕೆ ಮಾಡಬೇಕು ಅಂತೇಳ್ಬಿಟ್ಟು ಒಂದು ಈ SIT ತನಿಖೆ ತಂಡ ಯಾವ ಥರ ರಚನೆ ಮಾಡ್ತಾರೋ ಅದೇ ಥರ ಇವ್ರಿಗೂ ಒಂದು ದೊಡ್ಡ ತಂಡನೇ ಸರ್ಕಾರದಿಂದ ರಚನೆ ಮಾಡಿಬಿಡ್ತಾರೆ. ಆದರೆ ಇಲ್ಲಿರೋ ಅಂಥ ಆ ಸ್ಟೇ ಪಾರ್ಟಿಲಿ ಏನು ಮಾಡ್ತಾನಂದರೆ ಆ ಒಂದು ವರದಿ ಕೂಡ ನೀಡಬಾರ್ದು ಅಂತ ಹೇಳ್ಬಿಟ್ಟು ಸ್ಟೇ ತೊಗೊಂಡ್ಬರ್ತಾನೆ. 100ಕ್ಕೂ ಹೆಚ್ಚು ಸ್ಟೇಗಳು. ಇದಕ್ಕೆ ಸಂಬಂಧಪಟ್ಟಂಗೆ ನಾವೇನು ಮಾಡ್ತೀವಿ, ಈಗ ಮೊದಲಿಗೆ ಅಲ್ಲೇ ಕೆಲಸ ಮಾಡ್ತಾ ಇದ್ದಂತಹ ಕಾಂತರಾಜ್ ಅನ್ನೋರಿಗೆ ತೊಂದರೆ ಆಗಿರುತ್ತೆ. ನಾನು ಮೈನ್ ಈ ಕೇಸಲ್ಲಿ ನಿರ್ಮಾಣ ಶೆಲ್ಟರ್ಸ್ ಹೋರಾಟದಲ್ಲಿ ಇನ್ವಾಲ್ವ್ ಆಗೋದ ಕಾರಣವೇ ನಮ್ಮ ಕಾಂತರಾಜ್ ಅವ್ರ ಕೇಸು. ಅದಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಇದು 7ನೇ ತಿಂಗಳು 8ನೇ ತಾರೀಕು, ಅಂದರೆ ಜುಲೈ 8ನೇ ತಾರೀಕು FIR ಆತಿತ್ತು.
FIR ಆಗಿ 3-4 ದಿನ ಆದರೂ ಆರೋಪಿಗಳನ್ನ ಅರೆಸ್ಟ್ ಮಾಡಲ್ಲ. ನಾವು ಕೇಳಿದ್ವಿ, ದಯವಿಟ್ಟು ಒಬ್ಬರನ್ನ ಆರೋಪಿನಾದರೂ ಅರೆಸ್ಟ್ ಮಾಡಿರಿ ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಯಾವುದೇ ಆರೋಪಿನ ಅರೆಸ್ಟ್ ಮಾಡಿರಲ್ಲ. ಅವ್ರೇನು ಮಾಡ್ತಾರೆ, ಹೈಕೋರ್ಟಲ್ಲಿ ಬೇರೆಯವನ ಹೆಸರು ತೋರಿಸ್ಬಿಟ್ಟು ಸ್ಟೇ ತೊಗೊಂಬಂದ್ಬಿಡ್ತಾರೆ. ನೋಡಿ ಸರ್, 8ನೇ ತಿಂಗಳು ಆಗಸ್ಟ್ 2ನೇ ತಾರೀಕು ಅಲ್ಲೇ ಕೆಲಸ ಮಾಡೋಂತಹ ಧನಲಕ್ಷ್ಮಿ ಅವ್ರಿಗೆ CS site ಮಾರಿ ವಂಚನೆ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ FIR ಆತೈತಿ. ಈ FIRಲ್ಲಿ ಯಾವುದೇ ಕೋರ್ಟ್ ಸ್ಟೇ ಸಿಗಲ್ಲ, ಯಾವುದೇ ಬೇಲ್ ಸಿಗಲ್ಲ. ಅದು ನಿಮ್ಮ ಕೈ ಕೊಟ್ಟಿದ್ದೀನಿ, ಯಾವುದೇ ಬೇಲ್ ಸಿಗಲ್ಲ. 25 ದಿನ ಆರೋಪಿಗಳೆಲ್ಲ ಅಬ್ಸ್ಕ್ಯಾಂಡ್ ಆಗಿಬಿಟ್ಟಿರ್ತಾರೆ. 25 ದಿನ ಎಲ್ಲ ಆರೋಪಿಗಳು ಅಬ್ಸ್ಕ್ಯಾಂಡು. ನಾನು ಹೇಳಿದ್ದೆ, ಇದೇ ಮಾಧ್ಯಮ ಮಿತ್ರರ ಮುಖಾಂತರ ಕೂತ್ಕೊಂಡು ಇಲ್ಲೇ ಕೂತ್ಕೊಂಡು ಹೇಳಿದ್ದೆ, ಎಲ್ಲ ಆರೋಪಿಗಳು ಅರೆಸ್ಟ್ ಆಗಿ ಜೈಲಿಗೆ ಹೋಗ್ತಾರೆ ಅಂತ. ಅದು ನಮ್ಮ ಧನಲಕ್ಷ್ಮಮ್ಮನವ್ರ ಕೇಸಲ್ಲಿ 25 ದಿನ ಎಲ್ಲ ಆರೋಪಿಗಳು ಬೇರೆ ಕಡೆ ಓಡೋಗಿರ್ತಾರೆ, ಇನ್ವಾಲ್ವ್ ಲಕ್ಷ್ಮೀನಾರಾಯಣ್ ಸಮೇತ. 25 ದಿನ ಇವ್ರು ಸಿಗಲ್ಲ. ಹಿಡಿಬೇಕು ಅಂತ ಹೇಳ್ಬಿಟ್ಟು ಮನ್ಸು ಮಾಡಿದರೆ ಪೊಲೀಸ್ ಅವ್ರಿಗೇನು ದೊಡ್ಡ ವಿಚಾರ ಅಲ್ಲ. ಬಟ್ ಏನೋ ಈಗ ನಾವು ಒಂದು ಆರೋಪ ಮಾಡೋದು, ಏನೋ ದುಡ್ಡು ಕಾಸು ತಗೊಂಡು ಏನೋ ಮಾಡಿಬಿಟ್ಟಿದ್ದಾರೆ, ಬೇರೆ ಥರ ಮಾಡಿಬಿಟ್ಟಿದ್ದಾರೆ, ಈ ಥರ ಆರೋಪಗಳು ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ. ಆದರೆ ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ವಲ್ಲ, ಮನ್ಸಿಗೆ ನೋವಾಗುತ್ತೆ. ಇಲ್ಲಿ ತನಕ FIR ಆಗದಿರೋಂಥ ವ್ಯಕ್ತಿಗಳ ಮೇಲೆ FIR ಆಗೈತೆ, ಸತ್ಯ ಬೆಳಕಿಗೆ ಬರ್ತೈತೆ, ಆಚೆ ಬರ್ತೈತೆ ನೋಡಿ. ಎರಡೂ FIRಗಳಾಗಿರೋ CS ಐಟ್ಗಳಿಗೆ ಸಂಬಂಧಪಟ್ಟಂಗೆ FIR ಮಾಡೋಕ್ಕಾಗಲ್ಲ ಅಂದ್ರಲ್ಲ, ಕಂಪ್ಲೇಂಟ್ ಕೊಟ್ಟು FIR ಮಾಡಿಸಿದ್ವಪ್ಪ. ಒಂದು ಕಾಂತರಾಜ್ದು, ಇನ್ನೊಂದು ಧನಲಕ್ಷ್ಮಮ್ಮಂದು. ಇದಕ್ಕೆ ಸಂಬಂಧಪಟ್ಟಂಗೆ 25 ದಿನ ಆರೋಪಿಗಳು ಅಬ್ಸ್ಕ್ಯಾಂಡಿಂಗಲ್ಲಿದ್ದರು, ಸ್ಟೇ ಸಿಗ್ದಿರ ಇದ್ದರು, ಬೇಲ್ ಸಿಗ್ದಿರ ಇದ್ದರು, ಪೊಲೀಸ್ನವ್ರು ಅರೆಸ್ಟ್ ಮಾಡಲ್ಲ. ಇದಾದಮೇಲೆ ಏನಾಗ್ತೈತಿ, ಮತ್ತೆ 9ನೇ ತಿಂಗಳು 2ನೇ ತಾರೀಕು ಗಣೇಶ ಉತ್ಸವಗಳು ಮಾಡ್ತಾ ಇರ್ತಾರೆ. 1ನೇ ತಾರೀಕು ಅಲ್ಲಿ ಎಲ್ಲ ಕುಡ್ಕೊಂಡವ್ರಣ್ಣ, ಕುಡಿದ್ಬಿಟ್ಟು ಡ್ಯಾನ್ಸ್ಗಳು ಆಡ್ತಾ ಇರೋದವರು. ಎಲ್ಲೇ ಗಣೇಶ ಉತ್ಸವಗಳಲ್ಲಿ ಕುಡ್ಕೊಂಡು ಡ್ಯಾನ್ಸ್ ಆಡ್ತಾ ಇರೋವಾಗ ಎಷ್ಟೆಷ್ಟು ರಾಧಾಂತಗಳು ಮಾಡಿದ್ದಾರೆ ಗೊತ್ತವರು. ಎಷ್ಟು ಜನರ ಮೇಲೆ ಅಟ್ಯಾಕ್ ಮಾಡೋಂಥ ಕೆಲಸ, ಈ ಬಣ್ಣಗಳಾಕುವಂಥ ಕೆಲಸ, ಬೇರೆ ಥರ ಮಾಡೋಂಥ ಕೆಲಸ, ತಮಟೆಗಳು ಹಾಕ್ಕೊಂಡು ಡ್ಯಾನ್ಸ್ಗಳು ಆಡ್ಕೊಂಡು ನಮ್ಮ ಹುಡುಗರು ನೋಡಿಯೋಂಥ ಕೆಲಸ. ಮತ್ತು ನಮ್ಮ ನಾಗೇಶ್ ಅನ್ನೋ ಹುಡುಗ ಅಲ್ಲೇ ಇರ್ತಾನೆ, ಆ ಹುಡುಗನ ಹಿಗ್ಗ ಮಗ್ಗ ಹೊಡಿತಾರೆ ಆ ಲೇಔಟಲ್ಲಿ, ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಬೈತಾರೆ, ಆ ನಾಯಿಗಳನ್ನ ಒಳಗೆ ಸೇರಿಸ್ಬಾರ್ದು ಹಂಗೆ ಹಿಂಗೆ ಅಂತೇಳ್ಬಿಟ್ಟು. ಅದಕ್ಕೆ ಸಂಬಂಧಪಟ್ಟಂಗೆ 2ನೇ ತಾರೀಕು FIR ಆತಿತ್ತಪ್ಪ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟಲ್ಲಿ ಸ್ಟೇ ಹಾಕಿರ್ತಾರೆ. ನಾನು ಈ ವ್ಯಕ್ತಿನ ಕರ್ಕೊಂಡೋಗಿ ಸ್ಟೇ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತೀವಿ. ಸರ್ಕಾರದ ಇದು ಹೈಕೋರ್ಟಿಂದ ಸ್ಟೇ ಸಿಗಲ್ಲ, ವೇಕೆಂಟ್ ಆಗೈತಿ. ಈಗಲೂ ಆರೋಪಿಗಳು ಆಚೆ ಓಡಾಡ್ಕೊಂಡಿದ್ದಾರೆ, ಇನ್ನೂ ಆರೋಪಿಗಳು ಕೈಗೆ ಸಿಗಲಿಲ್ಲ. ಈಗ ಆ ವ್ಯಕ್ತಿಗೆ ಏಟು ಬಿದ್ದೈತಲ್ಲ, ಅಲ್ಲಿಗೆ ಸರ್ಕಾರದಿಂದ SC ST ಕಾಯ್ದೆಗಳಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಂದ SC ST ಕಾಯ್ದೆಗಳಿಗೆ ಆಗ್ತಾ ಇರೋಂಥ ಮೋಸ ಎಂಥ ಮೋಸ, ಅನ್ಯಾಯ ಅಲ್ವಾ? ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಮುಂದಿನ ದಿನಗಳಲ್ಲಿ ಈಗ ಇಷ್ಟು ದಿನ ನಾವು ನೋಡೋಣ, ನಾನು ಇಲ್ಲಿ ಪ್ರೆಸ್ ಮೀಟ್ ಮಾಡಿನೇ 2 ತಿಂಗಳಾಯಿತು. ಇಷ್ಟು ದಿನ ನಾವು ನಿರಂತರವಾಗಿ ನೇರವಾಗಿ ಇವರು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಬರ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿನೂ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ. ಇಷ್ಟು ಪ್ರಕರಣಗಳಾದರೂ ಈ ಆರೋಪಿಗಳನ್ನ, ಈ ಭೂಗಳನ್ನ ನಾನು ಹೋರಾಟ ಮಾಡ್ತೀನಿ ಅಂತ ಬಿಟ್ಟು ಬಂದು ಆಪೋಸಿಟ್ ಅವ್ರ ಹತ್ರ ಶಾಮೀಲಾಗಿರೋಂಥ ನಮ್ಮ ಕಾರಂ ಭೂಗಳ ಸದಾನಂದನ, ಅಲ್ಲ ಸದಾನಂದ ಗಣೇಶ ಉತ್ಸವ ಮಾಡ್ತಾಯಿದ್ರೆ ಎಲ್ಲನೂ ನೋಡಿದ್ರೆ ನಿಕ್ಕರ್ಗಳು ಹಾಕೊಂಡು ಡ್ಯಾನ್ಸ್ ಆಡ್ತಾರೋ? ಎಲ್ಲನೂ ನೋಡಿದ್ದೀರೇನಪ್ಪ? ಅಲ್ಲ, ಅವನೊಂದು ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಅಂತೆ ಅಲ್ಲಿ ಲೇಔಟಲ್ಲಿ. ಫಸ್ಟ್ ಅವನೇ ಈ ವಿಚಾರದಲ್ಲಿ ಇದು CS site, ಇದು ಲೇಔಟು, ಇವರೆಲ್ಲ ಕಳ್ಳರು, ಇವರೆಲ್ಲ ದರೋಡೆಕೋರರು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೋರಾಟ ಮಾಡಿರೋದು ಅವನೇ. ಇವಾಗ ನಿರ್ಮಾಣ ಶೆಲ್ಟರ್ಸ್ ಲೇಔಟ್ಗೆ ಇವನು ಮ್ಯಾನೇಜರು. ಇವಾಗ ಅಲ್ಲ, ದೊಡ್ಡ ಹೋರಾಟಗಾರಲ್ಲ ಸದಾನಂದ, ಅಷ್ಟು ದೊಡ್ಡ ಹೋರಾಟಗಾರ ನಿರ್ಮಾಣ ಶೆಲ್ಟರ್ಸ್ ಮ್ಯಾನೇಜರು ಗಣೇಶ ಉತ್ಸವ ಮಾಡ್ಕೊಂಡು ನಿಕ್ಕರ್ಗಳಾಗದೆ ಡ್ಯಾನ್ಸ್ ಆಡೋದು, ಡ್ಯಾನ್ಸ್ ಆಡ್ಕೊಂಡು ಮನ್ಸಿಗೆ ಬಂದವ್ರನ್ನೆಲ್ಲ ಬೈಯೋದು, ಮನ್ಸಿಗೆ ಬಂದವ್ರಿಗೆ ಆ ಥರ ಬೇಕಾದರೆ ಆ ಥರ ನಡ್ಕೊಳ್ಳೋದು. ಇವಾಗ ಅದಕ್ಕೆ ಸಂಬಂಧಪಟ್ಟಂಗೆ ಏನಾಗೈತೆ, ಆ ಹುಡುಗ ನೋಡಿದವ್ರೆ FIR ಆಗೈತೆ. ಇನ್ನೊಂದು ಹೆಣ್ಮಗ್ಳಕ ಪ್ಯಾಂಟ್ ಬಿಚ್ಚರ್ ನಿಕ್ಕರ್ ಬಿಚ್ಚಿ ಮರ್ಮಾಂಗಳೆಲ್ಲ ತೋರಿಸವ್ನಿ, ನಿಕ್ಕರ್ ಬಿಚ್ಚಿ ಮರ್ಮಾಂಗಳೆಲ್ಲ ತೋರಿಸಿ, ಅಪ್ಪ ನನಗೆ ನೀನು ಬೇಕು ಹಂಗೆ ಹಿಂಗೆ ಅಂತೆಲ್ಲ ಕೇಳವ್ನಿ. ಇದಕ್ಕೆ ಸಂಬಂಧಪಟ್ಟಂಗೂ ಆ ಹುಡುಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾವಳು. ಯಾಕಿಂತ ಆರೋಪಿಗಳು ನಿನ್ನ ಅರೆಸ್ಟ್ ಮಾಡ್ತಾ ಇಲ್ಲ? ಏನು ಇವ್ರಿಗೆ ಅವ್ರಿಗೆ ಬಂದಿರೋ ಅಂಥ ನಂಟೇನು ಅಲ್ವಾ? ಇವ್ರಿಗೆ ಅವ್ರಿಗೆ ಇರೋ ಅಂಥ ರಿಲೇಷನ್ಶಿಪ್ ಏನು ಅಧಿಕಾರಿಗಳಿಗೆ ಮತ್ತು ಈ ಸದಾನಂದ ಮತ್ತು ಈ ಯಾರು ಭೂಗಳ್ರಿ ಅಣ್ಣ, ಅವ್ರು ಭೂಗಳ್ರು ಅಂತ ಹೇಳ್ಬಿಟ್ಟು ಓವರ್ ಆಲ್ ಕರ್ನಾಟಕಕ್ಕೆ ಗೊತ್ತಾನೆ. ಇವಾಗ ಅವ್ರು ಭೂಗಳ್ರು ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ಸಮಿತಿನೇ ರಚನೆ ಮಾಡಿಬಿಟ್ಟಿರ್ತಾರೆ ಸರ್ಕಾರದಿಂದ. ಆಯುಕ್ತರ ಒಂದು ಅಧೀನಾಲಯದಲ್ಲಿ ಸಮಿತಿನೇ ರಚನೆ ಮಾಡಿರ್ತಾರೆ. ಇಂಥ ಭೂಗಳ್ರಿಗೆ ಸಪೋರ್ಟ್ ಮಾಡೋವಂಥದ್ದು ಏನೈತೆ ಪೊಲೀಸ್ ಅಧಿಕಾರಿಗಳಿಗೆ? ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಒಂದು ಆಫೀಸರ್ ಮೇಲೆ ನಾನು ಹೇಳಿಬಿಟ್ಟು ಒಂದು ಆಫೀಸರ್ನ ಇದು ಮಾಡೋದು ಬೇಡಣ. ನನಗೇನಂದರೆ ಈ ವಿಚಾರದಲ್ಲಿ ಎಲ್ಲ ಒಂದು ಕಡೆ ನಮ್ಮ ಪೊಲೀಸ್ ಇಲಾಖೆ 3 ಜನಕ್ಕೂ ಅನ್ಯಾಯ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವಾರ್ಷಿಕೋತ್ಸವ ಕಾರ್ಯಕ್ರಮ ಮುಗಿದ ತಕ್ಷಣ ಗೃಹ ಮಂತ್ರಿಗಳ ಕಚೇರಿಗೆ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಮುತ್ತಿಗೆ ಹಾಕುವಂಥ ಒಂದು ಹೋರಾಟ ಮಾಡ್ತಾಯಿದ್ದೀವಿ ಸರ್. ಅದಕ್ಕೆ ಮೊದಲನೇದಾಗಿ ಆನೇಕಲ್ ಮಾಧ್ಯಮ ಮಿತ್ರರ ವಿಚಾರ ಮುಟ್ಟಿಸಿ, ಅದಾದಮೇಲೆ ಬೆಂಗಳೂರು ನಮ್ಮ ಕಬ್ಬನ್ ಪಾರ್ಕಲ್ಲಿ ಇನ್ನೊಂದು ಪತ್ರಿಕಾಗೋಷ್ಠಿ ಕರೆದು ಅಲ್ಲೊಂದು ಪ್ರೆಸ್ ಮೀಟ್ ಮಾಡಿ ಈ ಒಂದು ಹೋರಾಟನ ದೊಡ್ಡದಾಗಿ ಮಾಡಬೇಕು ಅಂತ. ಯಾಕಂದರೆ ಅನ್ಯಾಯ ಆಗೈತಲ್ಲ, ಈಗ ಮೂರು ಕುಟುಂಬಗಳಿಗೆ ಅನ್ಯಾಯ ಆಗೈತೆ. ನಾನು FIRಗಳು ಸಮೇತ ತೋರಿಸ್ಕೊಂಡು ಮಾತಾಡ್ತಾ ಇದ್ದೀನಿ. ಪೊಲೀಸರಿಂದನೇ ಅನ್ಯಾಯ ಆಗಿರೋದು. 25 ದಿನ ಒಂದು ಆರೋಪಿನ ಅರೆಸ್ಟ್ ಆಗೋದಕ್ಕೆ ಕೇಸಿರೋಂಥ ಆರೋಪಿನ 25 ದಿನ ಬಿಟ್ಟಿದ್ದಾರೆ ಅಂದರೆ ಏನು ಅರ್ಥ ಅದಕ್ಕೆ? ಇವನು ಡ್ಯಾನ್ಸ್ಗಳು ಆಡ್ಕೊಂಡು ನಿಕ್ಕರ್ ಬಿಟ್ಕೊಂಡು ಹೆಣ್ಮಕ್ಳಿಗೆಲ್ಲ ತೋರಿಸ್ಕೊಂಡು ಅವಮಾನಗಳು ಮಾಡಿ ಹೆಣ್ಮಕ್ಳನ್ನ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡೋಂಥ ವ್ಯಕ್ತಿನ ಇಲ್ಲಿ ತನಕ ಬಿಟ್ಟಿದ್ದಾರೆ ಅಂದರೆ ಏನರ್ಥ? ಉತ್ಸವಗಳು ಮಾಡ್ತಾ ಇರೋಂಥ ಟೈಮಲ್ಲೇ ಅಲ್ಲಿಗೆ ಅವ್ರನ್ನ ಕರೆಸ್ಬಿಟ್ಟು ಪಾಪ ಅವ್ರು ಕೂಲಿ ಮಾಡೋ ಹುಡುಗರು ನೋಡೈತೆ ಹೊಡಿತಾರಂದರೆ ಏನು ಇದಕ್ಕೆ ಅರ್ಥ? ಯಾಕೆ ಇವನ ಮೇಲೆ ಇನ್ನೂ ರೌಡಿ ಶೀಟ್ರ್ ಮಾಡಿಲ್ಲ? ಯಾಕೆ ಇವನ ಮೇಲೆ ಈಗ ಎಲ್ಲ ಮೀಡಿಯಾಗಳಲ್ಲಿ ನಮ್ಮ ನೋಡೋಪ್ಪ, ನಮ್ಮ ಬ್ಲೂಮ್ ಟಿವಿಯಲ್ಲೇ ನಾನು ಮೊನ್ನೆ ಒಂದು ವಿಡಿಯೋ ಕಾಪಿ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು, ಸರ್ ಇದು ದೊಡ್ಡ ಫ್ರಾಡು ಲೇಔಟ್ ಸರ್, ನೋಡಿ ಸರ್ ಈ ಅಂಗಡಿ ಎಲ್ಲ ಈ ಹೋಟ್ಲೆಲ್ಲ ಎಲ್ಲ ಇದೆ ಸರ್, ಎಲ್ಲ CSIT sir, ಎಲ್ಲ ಫ್ರಾಡೇ ಸರ್, ಅದು ಸರ್ ಇದು ಸರ್ ಅಂತ ಹೇಳ್ಬಿಟ್ಟು ಹೇಳಿರೋಂಥ ವ್ಯಕ್ತಿ ಅವ್ರ ಹತ್ರ ಕೋಟ್ಯಾಂತರ ರೂಪಾಯಿ ದುಡ್ಡು ತಗೊಂಡು ಚಾಮರಾಜನಗರ ವಲಯಗಳಲ್ಲಿ ಬೇಕಾದಷ್ಟು ಆಸ್ತಿಗಳು ಮಾಡಿ ಅವ್ರ ಜೊತೆ ಶಾಮೀಲಾಗಿರೋಂಥವ್ರ ಮೇಲೆ ಯಾಕೆ ರೌಡಿ ಶೀಟ್ರ್ ಮಾಡಿಲ್ಲ? ನಾವು ಶಾಮೀಲಾಗಿರೋಂಥ ಒಂದೇ ಒಂದು ಉದಾಹರಣೆ ಇದ್ರೆ ತೋರಿಸ್ರಪ್ಪ. ಎಲ್ಲಾನ ಒಂದೇ ಒಂದು ಉದಾಹರಣೆ, ಸಂದೇಶ್ ಇಂಥ ಕೇಸಲ್ಲಿ ಶಾಮೀಲಾಗೋನೆ, ಹೆಬ್ಬಗೋಡಿ ಕೇಸ್ಗೆ ನೀವೇ ಬಂದಿದ್ರಣ್ಣ ಎಲ್ಲ. ಅವತ್ತು ನಮ್ಮ ಮೇಲೆ ಎಷ್ಟು ಪ್ರೆಷರ್ ಬಂತು ಗೊತ್ತಾ? ಬಿಟ್ವಾ ನಾವು? ಕ್ಯಾನ್ಸಲ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸಿದ್ವಿ. ಇವಾಗ ಅದನ್ನ ಪರ್ಮನೆಂಟಾಗಿ ಕ್ಯಾನ್ಸಲ್ ಮಾಡ್ಸವ್ರಿ ಹೆಬ್ಗೋಡಿದು. ಅಲ್ಲಿ ಮೊನ್ನೆ ನೀವೆಲ್ಲ ಬಂದಿದ್ರಲ್ಲಣ್ಣ ಪ್ರೆಸ್ ಅವರು, ಈ ಒಂದು ಪಾಯಿಂಟ್ ಹಾಕ್ಕೊಳ್ರಿ. ಹೆಬ್ಬಗೋಡಿ ಕೇಸ್ ಏನಾಗೈತೆ, ಆ ಅಮ್ಮ ದುರಾಡ ಅದಾದಮೇಲೆ ಫಸ್ಟು ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ FIR ಆಗ್ತೈತೆ. FIR ಆದಮೇಲೆ DYSP ಬಂದು ತನಿಖೆ ನಡೆಸ್ತಾರೆ. ತನಿಖೆ ನಡೆಸಿದಾದಮೇಲೆ ಪೂರ್ತಿ ಫೈಲ್ನೆತ್ತಿ ನಮ್ಮ SC ST ಸೆಲ್ಗೆ, ಶಾಂತಿನಗರ SC ST ಸೆಲ್ಗೆ ಕಳಿಸ್ತಾರೆ. ಇವೆಲ್ಲ ಪ್ರೊಸೆಸ್ ಎಲ್ಲ ಮಾಡ್ಕೊತವ್ರು. ನಾನು ಹೇಳ್ತೇನೆ ಈ ಪ್ರೊಸೆಸ್ ಎಲ್ಲ ಅದ್ರ ಪಾಡ್ಗೆ ಅದು ನಡೀತಾ ಇದೆ, ಅದರಲ್ಲೇನು ನಮ್ಮದೇನು ಅಭ್ಯಂತರ ಇಲ್ಲ. ಬಟ್ ಆರೋಪಿಗಳನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಅರೆಸ್ಟ್ ಮಾಡಬೇಕಾಗಿರೋಂಥ ಜವಾಬ್ದಾರಿ ತೊಗೊಬೇಕಲ್ಲ DSP ಸಾಹೇಬ್ರು ಅಥವಾ ಸರ್ಕಲ್ ಇನ್ಸ್ಪೆಕ್ಟ್ರು ಅಥವಾ SC ST ಸೆಲ್ಲವರು ತೊಗೊಬೇಕಾಗಿತ್ತಲ್ಲ, ಯಾಕೆ ತೊಗೊಂಡಿಲ್ಲ? ಈಗ ಮೂವಾರು ಕೇಸಲ್ಲಿ ಇನ್ವಾಲ್ವ್ ಆಗ್ತಾರಣ್ಣ. ಈಗ ನಾವು ಈ ಅಮ್ಮ ಕಾಂತರಾಜ್ ಕೇಸಲ್ಲಿ ನೇರವಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಆರೋಪ ಮಾಡಿದ್ವಿ. ಆದರೆ ಈ ಕೇಸಲ್ಲಿ ಹಂಗೆ ಮಾಡೋಕ್ಕಾಗಲ್ಲ. ಯಾಕಂದರೆ ಇದರಲ್ಲಿ DYSP ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು SC ST cell ಅವರು ಎಲ್ಲರೂ ಇದ್ದಾರೆ. ಯಾರು ಬೇಕಾದರೂ ಅರೆಸ್ಟ್ ಮಾಡ್ಬೋದು. ಯಾರ ಮೇಲೆ ಹೇಳೋಣ, ಯಾರ ಮೇಲೆ ಹೇಳೋಣ? ಅದಕ್ಕೆ ಯಾಕೆ ಸುಮ್ಮನೆ ಗೃಹ ಮಂತ್ರಿಗಳು ಹೋಮ್ ಮಿನಿಸ್ಟರ್ ಆಫೀಸ್ಗೆ ನಾವು ಮುತ್ತಿಗೆ ಹಾಕಿದ್ರೆ ಮುಗೀತಲ್ಲ, ಹೋರಾಟ ಮಾಡೋಣ. ಅಲ್ಲಿ ಹೋಮ್ ಮಿನಿಸ್ಟ್ರೇ ನಮ್ಗೆ ಆನ್ಸರ್ ಕೊಡಲಿ, ಹೋಮ್ ಮಿನಿಸ್ಟರ್ ಆನ್ಸರ್ ಕೊಡಲಿ. 3 FIRಗೆ ಏನಪ್ಪ ಜವಾಬ್ದಾರಿ ನಿಮ್ಮದು?
25 ದಿನ ಆರೋಪಿಗಳು ಆಚೆ ಇದ್ದಾಗ ಯಾಕೆ ಅರೆಸ್ಟ್ ಮಾಡಿಲ್ಲ? ವೈ? ನಮ್ಮ ಮೇಲೆ ಕೇಸ್ ಆಗಿದ್ದು ಹೆಂಗಂದ್ರೆ, ಅರೆಸ್ಟ್ ಮಾಡಿ ಕರ್ಕೊಂಡೋಗಿ FIR ಮಾಡಿದ್ದು ನಮ್ಮನ್ನು. ಅರೆಸ್ಟ್ ಮಾಡಿ ಕರ್ಕೊಂಡೋಗಿ FIR ಮಾಡಿದ್ದು ನಮ್ಮನ್ನು. 4 ಗಂಟೆಲಿ ಅರೆಸ್ಟ್ ಮಾಡಿ 8:30ಕ್ಕೆ FIR ಮಾಡಿದ್ದು. ಹಾಂ, ಏನಣ್ಣ, ಈಗ ನಾನೊಂದು ಹೋರಾಟಗಾರ ಬಿಡಿ, ನಾನು ಮೀಡಿಯೇಟ್ರ್ ಅಲ್ಲ, ಆಮೇಲೆ ಶಾಮೀಲಾಗೋನಲ್ಲ. ಕರೆಕ್ಟಾಗಿರೋ ಅಂಥ ಹೋರಾಟಗಾರನ ಮೇಲೆ FIRಗಳಾಗ್ತೈತೆ, ಕೇಸುಗಳಾಗ್ತೈತೆ, ಕಂಪ್ಲೇಂಟ್ಗಳಾಗ್ತೈತೆ, ಅವೆಲ್ಲ ಮಾಮೂಲಿ, ಅವೆಲ್ಲ ಮಾಮೂಲಿ. ಅಂದರೆ ನಿಜವಾದ ಹೋರಾಟಗಾರ ಆಗಿರೋದಕ್ಕೆ ಕೇಸುಗಳಾಗ್ತೈತಿ. ನಕಲಿ ಹೋರಾಟಗಾರ ಆಗಿದ್ದರೆ ಇವಾಗ ಸದಾನಂದ ಮೇಲೆ ಯಾವ್ದನ್ನ ಐತನಪ್ಪ, ಇದೇ ಫಸ್ಟ್ FIR. ಬೇರೆ ಯಾವ್ದನ ಐತನ ಅಣ್ಣ?
ಯಾವುದು ಇಲ್ಲಣ್ಣ.
ಅಲ್ಲ, ಯಾರು ಆ ಹುಡುಗಿ ಯಾರು ನನಗೆ ಇದು ಮಾಡಿ ತೊಂದರೆ ಕೊಟ್ಲು ಅಂತ ಹೇಳ್ಬಿಟ್ಟು ಮದುವೆ ಆದ್ಲಲ್ಲ, ಎರಡನೇ ಮದುವೆ, ಅದೇನು ಕೇಸ್ ಏನಾಗಿಲ್ಲಲ್ಲ?
ಮದುವೆ ಇನ್ನೇನು ಅದೆಲ್ಲ ಏನು ಆಗಿಲ್ಲ.
ಹಾಂ, ರೈಟ್. ಹಾಂ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.